Narendra Modi ji, थाली बजाने से भी गरीबी नहीं मिटती, सेलफोन की लाइट बजाने से भी गरीबी नहीं मिटती।
America ಅಧ್ಯಕ್ಷೀಯ ಚುನಾವಣೆಗೆ ಕೆಲವೇ ದಿನಗಳು ಬಾಕಿ ಇರುವ ಹೊತ್ತಿನಲ್ಲೇ ಮಾಜಿ ಅಧ್ಯಕ್ಷ Donald Trump ಅವರ ಮೇಲೆ ಗುಂಡಿನ ದಾಳಿ ನಡೆಸಿ ಹತ್ಯೆಗೆ ಯತ್ನಿಸಿದ ಪ್ರಕರಣವು ಜಗತ್ತಿನಾದ್ಯಂತ ಸುದ್ದಿಯಾಗಿದೆ. ಇದೀಗ ಇದೇ ವಿಚಾರವನ್ನಿಟ್ಕೊಂಡು ಬಿಜೆಪಿ ವಿಪಕ್ಷ ನಾಯಕ Rahul Gandhi ಅವರ ಹಳೆಯ ಹೇಳಿಕೆಯನ್ನು ಪ್ರಸ್ತಾಪಿಸಿ ವಾಗ್ದಾಳಿ ನಡೆಸಿದೆ. ಬಿಜೆಪಿ IT cell ಮುಖ್ಯಸ್ಥ ಅಮಿತ್ ಮಾಳವೀಯ ಅವರು ಎಕ್ಸ್ನಲ್ಲಿ ಪೋಸ್ಟ್ ಒಂದನ್ನು ಮಾಡಿದ್ದು ಟ್ರಂಪ್ ಮೇಲಿನ ದಾಳಿಯನ್ನು ಖಂಡಿಸಿದ್ದಾರೆ. ಇದೇ ವೇಳೆ ಪ್ರಧಾನಿ Narendra Modi ಅವರ ಮೇಲಿನ ಹಿಂಸಾಚಾರಕ್ಕೆ ಪ್ರೋತ್ಸಾಹಿಸಿ ಈ ಹಿಂದೆ Rahul Gandhi ನೀಡಿದ್ದ ಹೇಳಿಕೆಯನ್ನು ಕೂಡ ಅವರು ಪ್ರಸ್ತಾಪಿಸಿದ್ದಾರೆ. ಸದಾ ಪ್ರಧಾನಿ Narendra Modi ಅವರ ವಿರುದ್ಧದ ಹಿಂಸಾಚಾರವನ್ನು ಸಮರ್ಥಿಸಿಕೊಳ್ಳುವ ಮತ್ತು ಪ್ರೋತ್ಸಾಹಿಸುವ Rahul Gandhi ಮೂರನೇ ಬಾರಿ ಸೋಲನ್ನು ಕಂಡಿದ್ದಾರೆ. ಪಂಜಾಬ್ನಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ ಪ್ರಧಾನಿ Narendra Modi ಅವರನ್ನ ಫ್ಲೈಓವರ್ನ ಕೆಳಗೆ ಕೆಲ ಗಂಟೆಗಳ ಕಾಲ ತಡೆದಂತಹ ಘಟನೆಯನ್ನ ಹೇಗೆ ಮರೆಯಲು ಸಾಧ್ಯ ಅಂತ ಪ್ರಶ್ನಿಸಿದ್ದಾರೆ. ಇನ್ನು America ಅಧ್ಯಕ್ಷ Joe Biden ಮತ್ತು Rahul Gandhi ತಮ್ಮ ವಿರೋಧಿಗಳ ವಿರುದ್ಧ ಒಂದೇ ರೀತಿಯಾದ ಭಾಷೆಯನ್ನು ಬಳಸ್ತಾ ಇದೆ. ಅಮೆರಿಕದಲ್ಲಿ ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ ಎಂಬ ಅಭಿಯಾನ ಶುರು ಮಾಡಿದ್ದಾರೆ. ಭಾರತದಲ್ಲಿ ಪ್ರತಿಪಕ್ಷಗಳು ಸಂವಿಧಾನವನ್ನ ಕಾಪಾಡಿ ಎಂಬ ಅಭಿಯಾನ ನಡೆಸಿತ್ತು. ಪ್ರಧಾನಿ Modi ವಿರುದ್ಧ ರಾಹುಲ್ ಬಳಸುವಂತಹ ಪದ, ಉದಾಹರಣೆಗೆ ಸರ್ವಾಧಿಕಾರಿ, ಇಂತಹ ಪದಗಳನ್ನೇ Joe Biden ಮತ್ತು ಅವರ ಬೆಂಬಲಿಗರು ಟ್ರಂಪ್ ವಿರುದ್ಧ ಬಳಸಿದ್ದಾರೆ ಅಂತ ಮಾಳವೀಯ ಕಿಡಿಕಾರಿದ್ದಾರೆ.